Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಯಾಕಂದರೆ ಮಂಗಳವಾರ ಸೂತಕ ಕಳ್ಕೊತಾರೆ, ನಿಮಗೆ ಗೊತ್ತು. ಹೋದ ವ್ಲಾಗಲ್ಲಿ ಹೇಳಿದೆ, ನಮ್ಮ ರಿಲೇಷನ್ನಲ್ಲಿ ಒಬ್ಬರು ತೀರೋಗಿದ್ರು. ಹಂಗಾಗಿ ನಾವು ಯಾವುದೇ ಥರ ವಾರ ಪೂಜೆ ಏನೂ ಮಾಡಿಲ್ಲ. ಸೂತಕ ಇದೆಯಲ್ಲ, 11 ದಿವ್ಸಕ್ಕೆ ಸೂತಕ ಕಳ್ಕೊತಾರೆ, ಸಾವಾಗಿತ್ತಲ್ಲ, ಮಂಗಳವಾರ ಸೂತಕ ಕಳ್ಕೊತಾರಂತೆ. ಹಂಗಾಗಿ ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದರೆ ನೀರು ಕೊಟ್ಟು ಕಳಿಸ್ತಾರೆ ಅವರು. ಇನ್ನವರೆಲ್ಲ ಬಂದು ಪೂಜೆ ಮಾಡಿದ್ಮೇಲೆ ತೀರ್ಥದ ನೀರಂತ ಕೊಟ್ಟು ಕಳಿಸ್ತಾರಲ್ಲ, ಅದನ್ನ ಹಾಕ್ಕೊಳ್ಳೋಣ. ಒಂದೇ ಸಲ ಎಲ್ಲ ಒಂದು ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ, ಒಟ್ಟಿಗೆ ಒಂದೇ ಸಲ ಮಾಡೋಕ್ಕಾಗಲ್ವಲ್ಲ. ಹಂಗಾಗಿ ಇವತ್ತೆಲ್ಲ ಫುಲ್ಲು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಅಂದರೆ ಪಾತ್ರೆ ಎಲ್ಲ ಏನು ತೊಳ್ಕೊಳ್ಳಿಲ್ಲ. ಮೇಯ್ನು ನಾನು ಡೈಲಿ ಯೂಸ್ಗೆ ಏನು ಬಳಸ್ತೀನಿ ಅದೆಲ್ಲ ತೊಳ್ಕೊಂಡು, ಧೂಳೆಲ್ಲ ಕುಡುಕೊಂಡು, ಕಿಟಕಿ ಮತ್ತು ಡೋರು ಎಲ್ಲ, ಸೋಫಾ ಎಲ್ಲ ಇವತ್ತು ಒರೆಸ್ಕೊಂಡು, ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾಳೆ ಏನು ಮಾಡೋಕ್ಕಾಗಲ್ಲ. ನಾಳೆ ಭಾನುವಾರ ಏನು ಮಾಡೋಕ್ಕಾಗಲ್ಲ. ಸೋಮವಾರ ಸ್ಕ್ರೀನೆಲ್ಲ, ಸ್ಕರ್ಟನ್ಸು, ವಿಂಡೋಸ್, ಅಂದರೆ ಅಡುಗೆ ಮನೆಗೆ ಹಾಕಿದ್ದೀನಲ್ಲ ಸ್ಕರ್ಟನ್ನು, ಅದು ವಿಂಡೋಸ್ ಕರ್ಟನ್ಸು ಎಲ್ಲ, ಸೋಫಾ ಮೇಗ್ಲದು ಹಾಸಿಗೆಲ್ಲ, ಇದು ಬಟ್ಟೆ ಒಗೆಯೋದು ಸೋಮವಾರ ಒಕ್ಕೊಳ್ಳೋಣ ಅಂತ ಇದ್ದೀನಿ. ಇಷ್ಟು ಫ್ರೆಂಡ್ಸ್ ಬೆಳಗ್ಗೆಯಿಂದ ಮಾಡಿದಂಥ ಕೆಲಸ. ಇಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಟೈಮು ನೀವು ನೋಡ್ತಾ ಇರ್ಬೋದು, 12 ಗಂಟೆ 11 ನಿಮಿಷ ಆಗಿದೆ. ಈಗ ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗಬೇಕು. ಇನ್ನು ಸೋಮವಾರ ಒಂದಿದೆ ಫ್ರೆಂಡ್ಸ್. ಇವತ್ತು ಇಂಗ್ಲೀಷು, ಸೋಮವಾರ GK ಇದೆ. ಮಿಡ್ ಟರ್ಮು ಮುಗಿಯುತ್ತೆ. ಆದಮೇಲೆ ಅವ್ರಿಗೆ 1 ವೀಕ್ ಬಿಟ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ. ಎಷ್ಟು ಮಾರ್ಕ್ಸ್ ಬರ್ತದೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಇವತ್ತು ಇಂಗ್ಲೀಷ್ ಇದೆ, ಹೋಗಿದ್ದಾರೆ. ಟೈಮ್ ಬೇರೆ ಆಗೋಗ್ಬಿಡ್ತು. ನನ್ನ ಮಗನೂ ಕೂಡ ಮಲಗಿಸಿದೆ. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಎಲ್ಲ ಒಂದ್ಸಲಿ ನೋಡ್ಕೊಬನ್ನಿ. ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಬನ್ನಿ. ಆಮೇಲೆ ನನ್ನ ಮಗಳಿಗೆ ಕರ್ಕೊಂಬರಕ್ಕೆ ಹೋಗ್ತೀನಿ. ಅಲ್ಲಾದರೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಏನು ಅನಿಸುತ್ತೆ ನನ್ನ ವೀಡಿಯೋ ಬಗ್ಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ನಾನು ಫೋನ್ ತಗೊಂಡಿದ್ನಲ್ಲ, 9 ಮಂತ್ಸ್ 10 ಮಂತ್ಸ್ ಆಗಿದೆ ಫೋನ್ ತಗೊಂಡು. ಆಗ ಇದನ್ನು ಫ್ರೀಯಾಗಿ ಕೊಟ್ಟಿದ್ದರು ಬ್ಲೂಟೂತು. ಹಾಗೆ ಮಡಗಿದ್ದೆ ಮನೇಲಿ, ಏನಕ್ಕೆ ಯೂಸ್ ಮಾಡೋದೇನು ಬೇಡ, ನಾನೇನು ಅಷ್ಟು ಹಾಕ್ಕೊಳ್ಳಲ್ಲ, ಮನೆ ಹತ್ರನೇ ಇರ್ತೀನಲ್ಲ ಅಂದ್ಬಿಟ್ಟು ಹಾಗೆ ಮಡಗಿದೆ. ಆದಮೇಲೆ ನೋಡೋಣ, ಓಪನ್ ಮಾಡಿ ಫೋನ್ಗಳು ಬಂದಾಗ ಬೇಕಾದರೆ ಎತ್ತಿ ಮಾತಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಯೂಸ್ ಮಾಡೋಣ, ನೋಡೋಣ ಚೆನ್ನಾಗಿದೆಯಾ ಏನು ಕ್ವಾಲಿಟಿ ಅಂದ್ಬಿಟ್ಟು ಓಪನ್ ಮಾಡ್ತಿದ್ದೆ. ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ.
ನಾನೇನು ನಿಮಗೆ ಡೀಟೇಲಿಂಗಾಗಿ ತೋರಿಸ್ತಾ ಇಲ್ಲ, ಹಾಗೆ ಓಪನ್ ಮಾಡ್ತಿದ್ನಲ್ಲ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ನಾನು ಕೂಡ ಯೂಸ್ ಮಾಡಿದೆ, ಒಂದು ದಿವಸ ಯೂಸ್ ಮಾಡಿದೆ. ಆದಮೇಲೆ ನನಗೇನು ಅದ್ರ ಕಡೆ ಇಂಟ್ರೆಸ್ಟ್ ಬರಲಿಲ್ಲ. ಯಾಕಂದರೆ ರೆಗ್ಯುಲರಾಗಿ ಡೈಲಿ ಹಾಕೊತಿದ್ರೆ ಆ ಇಂಟ್ರೆಸ್ಟ್ ಬರುತ್ತೆ. ನಾನೇನು ಯೂಸ್ ಮಾಡ್ತಿರ್ಲಿಲ್ವಲ್ಲ, ಹಾಗೆ ಚೆಕ್ ಮಾಡಿದ್ದಷ್ಟೇ. ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಖಾರ ಪೊಂಗಲ್ ಮಾಡ್ಕೊಂಡಿದ್ದೆ. ಖಾರ ಪೊಂಗಲ್ಲು ಮಾಡಿಕೊಂಡು ಸ್ವಲ್ಪ ಮನೆ ಇವತ್ತೆಲ್ಲ ಕ್ಲೀನಿಂಗ್ ಕೆಲಸ ಇತ್ತು, ಹಂಗಾಗಿ ಅದ್ರ ಕಡೆ ಹೋಗಬೇಕು. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾರೆ. ಅವರು ಖಾರ ಪೊಂಗಲ್ ಅಂದರೆ ಸ್ವಲ್ಪ ದೂರನೇ, ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಖಾರ ಪೊಂಗಲ್ಗೆ ನಾನು ಚಟ್ನಿ ಕೂಡ ಮಾಡಿಕೊಂಡಿದ್ದೆ. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಹಾಗೆ ತಿಂದರೆ ಅಷ್ಟು ತಿನ್ನೋಕ್ಕಾಗಲ್ಲ, ಬೇಜಾರಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು ಫುಲ್ಲು ಎಲ್ಲ ಎಷ್ಟು ಅಂಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಎಲ್ಲ ಫ್ಯಾನು ಎಲ್ಲ ಒಂದು ಕಡೆಯಿಂದ ನೀಟಾಗಿ ಒರೆಸ್ಕೊಂಬರೋಣ ಅಂದ್ಬಿಟ್ಟು ಎಲ್ಲನೂ ಈಚ್ಕಿಟ್ಟಿದ್ದೀನಿ. ಆದಮೇಲೆ ನಿಮ್ಗೆ ಒಂದ್ಸಲಿ ನಾನು ಕ್ಲೀನಿಂಗ್ ಮಾಡಾದ್ಮೇಲೆ ಒಂದ್ಸಲಿ ನಿಮಗೆ ತೋರಿಸ್ತೀನಿ ಹೀಗೆ ಹೆಂಗಿದೆ, ಆದಮೇಲೆ ಹೇಗಿದೆ ಅಂತ ಅಂದ್ಬಿಟ್ಟೆಲ್ಲ ತೋರಿಸ್ತೀನಿ ನಿಮಗೆ. ಒಬ್ರಿರ್ಲಿ ಇಬ್ಬರಿರ್ಲಿ ಕೆಲಸ ಕೆಲಸನೇ ಅಲ್ವಾ. ಏನಾದರೂ ಹಿಂಗೆ ಸೂತ್ಕ ಆದಾಗ, ಫಂಕ್ಷನ್ಗಳಿದ್ದಾಗ, ಹಬ್ಬ ಇದ್ದಾಗ ಕ್ಲೀನಿಂಗ್ ಕೆಲಸ ಏನು ಅಷ್ಟೊಂದೇನು ಗಲೀಜಿರಲ್ಲ. ಮೇಯ್ನು ಈಗ ನನ್ನ ಮಕ್ಕಳು ಅರ್ಧ ತಿಂಡಿದೆ ನಾನು ಗುಡಿಸ್ಕೊಂಡು ಹೋಗಬೇಕು. ನನ್ನ ಮಗ ಸ್ವಲ್ಪ ಅಕ್ಕಿ ಚೆಲ್ಬಿಟ್ಟಿದ್ದ, ಆ ಧೂಳಲ್ಲಿ ಇನ್ನೂ ಎತ್ಕೊಳ್ಳೋದೇನು ಬೇಡ ಅಂದ್ಬಿಟ್ಟು ಅದನ್ನು ಕೂಡ ಗುಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಏನು ಬೆಳಗ್ಗೆನೇ ಇವಾಗ 7 ಓ ಕ್ಲಾಕ್ಗೆಲ್ಲ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಬಂದುಬಿಡುತ್ತೆ. ಹಾಗೆಲ್ಲ 8 ಗಂಟೆ ಆದ್ರೂ ಇನ್ನೂ ಬೆಳಕೆ ಆಗಿಲ್ವೇನೋ ಅಂತ ಇರುತ್ತೆ. ಈಗಂತೂ 7 ಗಂಟೆಗೆ ಆಲೇ ಬಿಸಿಲು ಮುಖಕ್ಕೆ ಹೊಡಿತಾ ಇರುತ್ತೆ. ನಮ್ಮದು ಸೂರ್ಯನ ಫೇಸ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಮನೆಗೆ ಜಾಸ್ತಿ ಬಿಸಿಲು ಹೊಡೆಯುತ್ತೆ. ನೋಡ್ತಾ ಇರ್ಬೋದು ನೀವು, ಸೆಲ್ಫೆಲ್ಲ ನೀಟಾಗೆಲ್ಲ ಪಾತ್ರೆ ಮತ್ತು ನಾನೇನು ದಿನಸಿ ಸಣ್ಣ ಪುಟ್ಟ ಕಾಳುಗಳು ತುಂಬಿಟ್ಕೊಂಡಿದ್ದೆ, ಅದೆಲ್ಲ ಕೆಳಗಡೆ ಇಟ್ಟು ನಾನೆಲ್ಲ ಅದನ್ನು ಒರೆಸ್ಕೊತಾ ಇದ್ದೀನಿ. ಜಾಸ್ತಿ ಏನು ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಏನು ಮೇಯ್ನು ಫಸ್ಟು ಎಲ್ಲ ಅಡುಗೆ ಮನೇಲೇ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಈಗ ಏನು ಬೇಡ, ಸುಮ್ಮನೆ ಏನಕ್ಕೆ ಫ್ರಿಜ್ಗೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಒಂದು ಕವರ್ಗೆ ಹಾಕ್ಬಿಟ್ಟು ಬಾಕ್ಸ್ ಇಟ್ಕೊಂಡಿದ್ದೆ. ಬಾಕ್ಸ್ ಸಿಕ್ಕಿದ್ರೆ ಅಷ್ಟು ನನಗೆ ಅಲ್ಲಿ ಸ್ಪೇಸ್ ಸಿಗಲ್ಲ. ಬಾಕ್ಸ್ ಏನಲ್ಲ ಅಂತ ಅಂದರೂ ಒಂದು 4-5 ಐಟಮ್ ಕವರಲ್ಲಿ ಕಟ್ಟಿ ಇಡೋ ಜಾಗದಲ್ಲಿ ಅದೊಂದೇ ಬಾಕ್ಸ್ ಕುತ್ಕೊಳ್ಳುತ್ತೆ. ಹಂಗಾಗಿ ನಾನೇನು ಬಾಕ್ಸ್ ಇಟ್ಟಿಲ್ಲ, ಕವರ್ಗೆ ಕಟ್ಟಿಕ್ಕಿದ್ದೀನಿ. ಏನಾದರೂ ಮೆಣಸು, ಜೀರಿಗೆ ಈ ಥರ ಮಾತ್ರ ಅಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬಟ್ಟೆ ಇದೆ. ಬಟ್ಟೆ ಅಂದರೆ ಏನಿಲ್ಲ, ಜಾಸ್ತಿ ದಿವಸದವೇನಲ್ಲ, 2 ಡೇಸ್ ಅಷ್ಟೇ.
ಮಡ್ಚೋಣ ಮಡ್ಚೋಣ ಅಂತ ಅಲ್ಲೇ ಇಟ್ಟೆ, ಮಡ್ಚೋಕ್ಕೆ ಆಗಿಲ್ಲ. ಇವತ್ತು ಮಡ್ಚ್ಕೋಬೇಕು. ಟೈಮ್ ನೋಡ್ತಾ ಇರ್ಬೋದು ನೀವು, 12 ಗಂಟೆ 9 ನಿಮಿಷ ಆಗಿಬಿಟ್ಟಿದೆ. ಧನ್ವಿತನ್ನು ಕರ್ಕೊಂಬಂದೆ ಫ್ರೆಂಡ್ಸ್. ಧನ್ವಿತನ ಕರ್ಕೊಬಂದಮೇಲೆ ನಮ್ಮ ಮಾವ ಕೊಟ್ಟಿದ್ರು ಸ್ಯಾರಿ ಇದು ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ನಮ್ಮ ಅತ್ತೆ ಅವ್ರ ಮನೆ ಹತ್ರ ಸ್ವಲ್ಪ ಚೆನ್ನಾಗಿ ಹೊಲಿತಾರೆ ನೋಡಿ, ಹೊಲ್ಯಾಕೆ ನೋಡು ಅಂತ ಅಂದರು. ಹೋಗ್ತಾ ಇದ್ದೀನಿ ತಗೊಂಡು ಹೊಲ್ಯಾಕ್ಬಿಟ್ಟು ಬರೋಣ. ಏನಾದರೂ ಚೆನ್ನಾಗಿದ್ದರೆ ಮತ್ತು ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ ನನಗೆ ಕಂಫರ್ಟ್ ಆಗಬೇಕು ಮೇಯ್ನು. ಹಂಗಾಗಿ ನೋಡೋಣ, ಅದಕ್ಕೆ ಕೊಟ್ಬಿಟ್ಟು ನೋಡ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ.
ಫ್ರೆಂಡ್ಸ್, ಆ ಸ್ಯಾರಿ ತೊಗೊಂಡೋಗಿದೆ, ಅದು ಅಂಗಡಿ ಕ್ಲೋಸ್ ಆಗಿತ್ತು, ಹಾಗಾಗಿ ಹಂಗೆ ವಾಪಸ್ ತೊಗೊಬಂದೆ. ಅತ್ತೆಯವ್ರ ಮನೆ ಹತ್ರ ಹೋಗಿದ್ದೆ. ಅತ್ತೆ ಮಾರ್ಲಾಮಿ ಹಬ್ಬಕ್ಕೆ ಅಂದ್ಬಿಟ್ಟು ಮಹಾಲಯ ಅಮಾವಾಸ್ಯೆ ಹಬ್ಬ ಮಾಡ್ತಾರಲ್ಲ, ಅದಕ್ಕೋಸ್ಕರ ಒಂದು ಸ್ಯಾರಿ ತೊಗೊಂಡಿದ್ರು. ಅದ್ರದ್ದು ಬ್ಲೌಸು ಸಪ್ರೇಟಾಗಿ ಕಟ್ ಮಾಡಿಕೊಡು ಅಂತ ಕೇಳಿದ್ರು. ಅದನ್ನ ಕಟ್ ಮಾಡ್ಕೊಂಡಿದ್ದು. ಸ್ವಲ್ಪ ಹೊತ್ತು ಅತ್ತೆಯವ್ರ ಮನೆ ಕೂತಿದ್ದು. ಆದಮೇಲೆ ನನ್ನ ಮಗ ಫೋನಲ್ಲಿ ನೋಡಿಬಿಟ್ಟು ಐಸ್ ಕ್ರೀಮ್ ತೊಗೊಬನ್ನಿ ಅಂತ ಹೇಳಿದ. ನನ್ನ ಮಗಳು ಕೂಡ ತೊಗೊಬಾ ಅಂತ ಹೇಳಿದಲ್ಲ ಅಂದ್ಬಿಟ್ಟು ತೊಗೊಬಂದೆ. ಚೆನ್ನಾಗಿದೆ ಫ್ಲೇವರು. ಅವತ್ತು ನಮ್ಮ ನಾದಿನಿರೆಲ್ಲ ಗೌರಿ ಹಬ್ಬಕ್ಕೆ ಬಂದಿದ್ರಲ್ಲ, ಅವತ್ತು ತೊಗೊಬಂದಿದ್ರಲ್ಲ, ಆ ಫ್ಲೇವರ್ ತುಂಬ ಇಷ್ಟಪಟ್ಟಿದ್ರು ಮಕ್ಕಳು. ಹಾಗಾಗಿ ತೊಗೊಬಂದೆ. ಚೆನ್ನಾಗಿದೆ. ಈಗ ಮಲಗಿದ್ದಾನೆ ಅವನು, ಅದೇ ಹೇಳ್ತಿದ್ದೆ ನನ್ನ ಮಗಳಿಗೆ. ಹಾಂ, ಮಲಗಿದ್ದಾನೆ. ನೀನು ಫಸ್ಟಿಗೆ ತಿನ್ಕೊಂಡ್ರೆ ಅವ್ನು ತಿನ್ಬೇಕಾದ್ರೆ ಅವಳು ಇಷ್ಟಪಡ್ತಾಳೆ ನಾನು ತಿನ್ನಬೇಕು ಅಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೆ. ಈಗ ಒಂದು ಸ್ವಲ್ಪ ತಿನ್ನು, ಪಾಪು ಎದ್ಮೇಲೆ ಬೇಕಾದರೆ ಅವ್ನು ತಿನ್ನುವಾಗ ನೀನೊಂದು ಅರ್ಧ ತಿನ್ನುವ ಅಂತ ಹೇಳ್ತಾ ಇದ್ದೆ. ಯಾವುದು ಓದ್ತಾ ಇರೋದು?
ಹ್ಞೂ.
GKನಾ?
ಅಲ್ಲ.
GK ಇಲ್ದ್ರೆ ಇನ್ನೇನು ಓದ್ತಾ ಇದೆಯಾ?
ಸುಮ್ಮನೆ ಸೈನ್ ಮಾಡಿ ಹೋಗೋದು.
ಚೆನ್ನಾಗಿದೆ, ಚೆನ್ನಾಗೈತಾ?
ಗೋಕುಲ್ದಿದು.
ಗೋಕುಲ್ದು?
ಹ್ಞೂ.
ಏಕೆ ನಿಂದೆಲ್ಲ?
ನಂದು ಅದ್ರೊಳಗಡೆ ಇದೆ.
ಕ್ಲೋಸ್ ಮಾಡು ಮತ್ತೆ. ಅವನದು ಯಾಕೆ ಎತ್ಕೊಂಡಿದ್ಯಾ? ಒಂದು ಸ್ವಲ್ಪ ಟಚ್ ಮಾಡಿದ್ರು ಅವ್ನು ಎತ್ಕೊಳ್ಳೋದು ತಿರ್ಗಿ ಕೊಡೋದಲ್ಲ ಅವನಿಗೆ, ನೀನೇ ತಿನ್ಬೇಕಾಗುತ್ತದು. ಕ್ಲೋಸ್ ಮಾಡ್ಬೇಕಾದ್ರೆ ನಿಂದು ಎತ್ಕೊ ನೀನು.
ಇದು ನಂದೇ. ಇಲ್ಲಿ ನಾನು ಕವರ್ಕೊಂಡಿದ್ದೀನಿ.
ಏನಾದರೂ ಮಾಡು, ನನಗದೆಲ್ಲ ಬೇಕಾಗಿಲ್ಲ. ನೀನು ಒಂದು ಸ್ವಲ್ಪ ಮುಟ್ಟಿದ ಮೇಲೆ ಇನ್ನು ಅವ್ನು ತಿನ್ನಲ್ಲ. ಸ್ವಲ್ಪ ಮಿಷಿನ್ಗೆ ಹಾಕೋ ಲಿಕ್ವಿಡು ಮತ್ತು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದು ಕೂಡ ತೊಗೊಬಂದೆ.
ಆಯಿತು ಬಿಡು.
ಇದು ಫಸ್ಟ್ ಟೈಮ್ ತೊಗೊಬಂದಿದ್ದೀನಿ. ಪೌಡ್ರ್ ಯೂಸ್ ಮಾಡ್ತಿದ್ದೆ, ನೋಡೋಣ ಅಂತ ತಂದಿದ್ದೀನಿ. ಚೆನ್ನಾಗಿದೆ ಅಂತ ಅಂದರು. ಮತ್ತು ಇರಲಿ, ಜಾಸ್ತಿ ಗಲೀಜಿಲ್ದಿರೋ ಬಟ್ಟೆಗಳಿಗೆಲ್ಲ ವೀಲ್ ಪೌಡ್ರ್ ಹಾಕೋಣ ಅಂತ
ಇದು ನಂದು ಕಣಮ್ಮ.
ವೀಲ್ ಪೌಡ್ರು ಕೂಡ ತಂದಿದ್ದೀನಿ ಅಷ್ಟೇ. ಒಂದು ಪಾತ್ರೆ ತೊಳೆಯೋ ಸೋಪು. ಇನ್ನು ಮನೆಗೇನು ರೇಷನ್ ಹಾಕ್ಕೊಂಡಿಲ್ಲ, ಹಂಗಾಗಿ ಎಷ್ಟು.
ಮನೆಗೇನು ಇನ್ನೂ ರೇಷನ್ ತೊಗೊಂಡಿಲ್ಲ, ತೊಗೋಬೇಕು, ಅದನ್ನ ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲ ಇದೆ. ಮಿಷಿನ್ಗೆ ಹಾಕೋಕ್ಕೆ ಬಟ್ಟೆ ಒಗೆಯೋಕ್ಕೆ ಮಾತ್ರ ಲಿಕ್ವಿಡು ಮತ್ತು ಪೌಡರ್ ಮಾತ್ರ ಖಾಲಿ ಆಗಿತ್ತು, ಅದಷ್ಟು ತೊಗೊಂಡು ಬಂದೆ. ಮಿಕ್ಕಿದ್ದೆಲ್ಲ ಇದೆ. ಆದಮೇಲೆ ಖಾಲಿ ಆದಮೇಲೆ ಬೇಕಾದರೆ ರೇಷನ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನೋಡೋಣ, ಲಿಕ್ವಿಡ್ ಒಂದ್ಸಲ ಟ್ರೈ ಮಾಡೋಣ ಅಂತ ಪೌಡ್ರು ತತ್ತಿದ್ದೀವಿ, ಸರ್ಫ್ ಎಕ್ಸೆಲ್ ಪೌಡರ್ ತತ್ತಿದ್ದು ಮಿಷಿನ್ಗೆ ಹಾಕೋದಕ್ಕೆ. ನೋಡೋಣ ಈ ಸಲ ಲಿಕ್ವಿಡು ಒಂದ್ಸಲ ಟ್ರೈ ಮಾಡೋಣ. ತೀರಾ ಜಾಸ್ತಿ ಕೊಳೆ ಇಲ್ಲ ಅನ್ನೋ ಬಟ್ಟೆಗಳಿಗೆ ವೀಲ್ ಪೌಡ್ರ್ ಯೂಸ್ ಮಾಡೋಣ ಅಂತ ಈ ಎರಡೂ ತಂದಿದ್ದೀನಿ. ಸರ್ಫ್ ಎಕ್ಸೆಲ್ಲು 130 ರುಪೀಸ್ ಇದೆ, ಒಂದು ಹಾಫ್ ಲೀಟರು 130 ರುಪೀಸ್ ಇದೆ. 260 ಆಗುತ್ತೆ 1 ಲೀಟರ್ಗೆ. ನಾನು ಹಾಫ್ ಲೀಟರ್ ತಗೊಂಡು 1 kg wheel powder ತೊಗೊಬಂದೆ. 1 kg ಇದೆ ವೀಲ್ ಪೌಡ್ರು. ವಾಶ್ ಮಾಡಬೇಕು ಅಂದರೆ ಅವತ್ತಿಂದ ಅವತ್ತು ಒಕ್ಕೊಂಬಿಟ್ರೆ ಸ್ವಲ್ಪ ನನಗೂ ಈಸಿ ಆಗುತ್ತೆ. ಜಾಸ್ತಿ ಬಟ್ಟೆ ಮಾಡ್ಕೊಂಡಷ್ಟು ನನಗೂ ಇಲ್ಲಿ ಆಚೆ ಒಣಗಾಕಕ್ಕೆ ಜಾಗ ಇಲ್ಲ, ಇಲ್ಲಿ ಮೇಲೆ ಟೆರಸ್ಗೆ ಹೋಗಬೇಕು. ಹಾಗೆ ಅದಕ್ಕೋಸ್ಕರ ಅವತ್ತಿನ ಬಟ್ಟೆ ಅವತ್ತು ವಾಶ್ ಮಾಡ್ಕೊತೀನಿ. ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ, ಚೇರ್ ಮೇಲೆ ಬಟ್ಟೆಗಳೆಲ್ಲ ಒಗ್ದು ಒಗ್ದು ಸ್ಟಾಕ್ ಇಟ್ಬಿಟ್ಟಿದ್ದೀನಿ. 2 ದಿವಸದ್ದು ಬಟ್ಟೆ ಈಗ ಮಡಚಬೇಕು, ಆ ಕೆಲಸ ಇದೆ. ನನ್ನ ಮಗಳು ಬಂದಿದ್ದ ತಕ್ಷಣ ಟಕ್ ಟಕ್ ಅಂತ ತಗೊಂಡು ತಿಂತಾ ಇರ್ತಾರೆ ಅಷ್ಟೇ. ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಡೈರಿ ಮಿಲ್ಕ್ ಐಸ್ ಕ್ರೀಮ್ ಎರಡು ಇಷ್ಟಪಡ್ತಾರೆ, ಜಾಸ್ತಿ ತಿಂತಾ ಇದ್ದಾರೆ. ಊಟಕ್ಕೆ ಅದೇ ಇನ್ನೊಂದು ಸ್ವಲ್ಪ ಸಾಂಬಾರಿದೆ ಅನಿಸುತ್ತೆ.
ಐತೆ, ನಾನು ಚಟ್ನಿ ತಿಂದೆ.
ಚಟ್ನಿ ಮತ್ತು ಅನ್ನ ತಿಂದಿದ್ದಾರೆ ಅನಿಸುತ್ತೆ. ಖಾರ ಪೊಂಗಲ್ ಅವ್ರಿಗೆ ಇಷ್ಟ ಇಲ್ಲ. ಖಾರ ಪೊಂಗಲ್ ಬೆಳಗ್ಗೆನೂ ತಿಂದೋಗಿಲ್ಲ. ರಾತ್ರಿ ಸ್ವಲ್ಪ ಅನ್ನ ಇತ್ತಲ್ಲ ಅದು ಮತ್ತು ಸಾಂಬಾರು ತಿನ್ಕೊಂಡು ಹೋಗಿದ್ರು. ಈಗ ಬಂದು ಅದೇ ಅನ್ನಕ್ಕೆ ಚಟ್ನಿ ಹಾಕ್ಕೊಂಡು ತಿಂದಿದ್ದಾರೆ. ಖಾರ ಪೊಂಗಲ್ ಇಷ್ಟ ಇಲ್ಲ ಅವ್ರಿಗೆ. ಖಾರ ಪೊಂಗಲ್ ಇದೆ, ಇನ್ನು ಸಾಂಬಾರು ಎಲ್ಲ ಹಂಗೆ ಇದೆ. ಇನ್ನು ಸಂಜೆಗೆ ಒಂದೇ ಸಲ ಅಡುಗೆ ಮಾಡ್ಕೊಳ್ಳೋದು. ನೋಡೋಣ, ಅಣ್ಣ ಬಂದರೆ ಏನಾದರೂ ಊರಿಗೆ ಹೋಗ್ತಾರಾ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಮಂಗಳವಾರ ಊರಲ್ಲಿ ಹಬ್ಬ ಇದೆ, ಮಹಾಲಯ ಅಮಾವಾಸ್ಯೆ. ಈಗ ಎಡೆ ಇಡೋದು ಮಂಗಳವಾರ ಇಟ್ಕೊತಾರಂತೆ. ಬುಧವಾರ ಏನೋ ಭೂಮಿಗೆ ಎಡೆ ಇಡಬಾರ್ದು ಅಂತ ಅಪ್ಪ ಅಂತಿದ್ರು, ಮಂಗಳವಾರ ಇಟ್ಕೊತಾರಂತೆ. ಏನೋ ಭಾನುವಾರ ಕೆಲಸ ಮಾಡ್ತಾರೇನೋ ಅಂತ ಗೊತ್ತಿಲ್ಲ, ನೋಡಬೇಕು. ಅಣ್ಣ ಬಂದಮೇಲೆ ಗೊತ್ತಾಗೋದು. ಐರನ್ ಮಾಡಿಸ್ಕೊ ಬಂದಿದೆ ಬಟ್ಟೆಗಳೆಲ್ಲ, ಅದು ತಂದಿಟ್ಟಿದ್ದೀನಿ. ಬಂದರೆ ಅಕಸ್ಮಾತ್ ಊರಿಗೇನಾದರೂ ಹೋದರೆ ತೊಗೊಂಡೋಗ್ಲಿ ಅಂದ್ಬಿಟ್ಟು ಅದು ಕೂಡ ರೆಡಿ ಮಾಡಿಸ್ಕೊಬಂದಿಟ್ಟಿದ್ದೀನಿ.
ಕಾಣಿಸ್ತಾ ಇದೆಯಲ್ವಾ? ಅದೊಂದು ವೈಟ್ ಶರ್ಟು ಏನು ಗಲೀಜಾಯಿತು ಅಂತ ಗೊತ್ತಿಲ್ಲ. ಚೆನ್ನಾಗೇ ಒಗ್ದಿದ್ದೆ ನಾನು. ಅವರಂದರು ಗಲೀಜಾಗ್ಬಿಟ್ಟಿದೆ ಅಂತ ಅಂದರು. ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ. ಗಲೀಜಾಗೇ ಇಲ್ಲ, ನಾನೆಲ್ಲ ನೀಟಾಗಿ ವಾಶ್ ಮಾಡೇ ನಾನು ನೋಡೇ ಕೊಟ್ಟಿದ್ದು, ಗಲೀಜಾಗಿಲ್ಲ, ಗಲೀಜಾಗ್ಬಿಟ್ಟಿದೆ ಅಂದರು. ನನಗೆ ಬೇಜಾರಾಗೋಯ್ತು. ಹಂಗೊಂದು ಏನು ಗಲೀಜಾಗಿದೆ ಅಂತ ಗೊತ್ತಿದ್ದು ಏಂತಿಗೆ ಐರನ್ ಮಾಡಿದ್ರಿ ನೀವು? ಫೋನ್ ಮಾಡಬೇಕಲ್ವ ನೀವು ಹಿಂಗೆ ಗಲೀಜಾಗಿದೆ ಅಂದ್ಬಿಟ್ಟು. ಈಗ ತಿರ್ಗಾ ವಾಶ್ ಕೊಟ್ಟರೆ ತಿರ್ಗಾ ನೀನು ಮತ್ತಿನ್ನೊಂದ್ಸಲ ಐರನ್ ಕೊಡಲೇಬೇಕು, 10 ರುಪೀಸು ಐರನ್ಗೆ. ಅದೇ ಹೇಳ್ದೆ, ಫೋನ್ ಮಾಡಬೇಕಲ್ಲ ಅಕ್ಕ ನೀವು, ಹಂಗೆ ಐರನ್ ಮಾಡಿಬಿಟ್ಟಿದ್ದೀರಾ ಗಲೀಜು ಬಟ್ಟೆ ಗಲೀಜಾಗಿರೋದ್ರ ಮೇಲೆ ಅಂತ ಅಂದೆ. ಏನಾಗಿದೆ ಅಂತ ಗೊತ್ತಿಲ್ಲ, ನಾನು ಕೊಟ್ಟಾಗಂತೂ ಚೆನ್ನಾಗೇ ಇತ್ತು ಬಟ್ಟೆ, ಆದಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಹಾಂ, ಹೇಗಾಗುತ್ತೋ ಆಗಿ ಇವತ್ತು ಫುಲ್ಲು ಒಳ್ಳೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. 3-4 ಡೇಸ್ ಆಗಿಬಿಟ್ಟಿತ್ತು ವೀಡಿಯೋ ಹಾಕಿ, ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ ಅಂದ್ಬಿಟ್ಟು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇವತ್ತು ಫುಲ್ಲು ಏನಾಗುತ್ತೋ ಏನೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನೋಡ್ತಾ ಇರ್ಬೋದು, ಬಟ್ಟೆನೂ ಕೂಡ ವಾಶ್ ಮಾಡ್ಕೊಂಡು ಅವತ್ತಿನ ಬಟ್ಟೆ ಅವತ್ತು ಒಕ್ಕೊಬಿಟ್ರೆ ನಮಗೂ ಕೂಡ ಫ್ರೀ ಅನಿಸುತ್ತೆ, ಜಾಸ್ತಿ ಬಟ್ಟೆ ಆಗಿಲ್ಲ ಅನಿಸುತ್ತೆ. ಹಸ್ಬೆಂಡ್ ಸ್ವಲ್ಪ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದೆ ಅಂದರೆ ಇನ್ನೊಂದು ದಿವಸ ವೈಟದು ಫುಲ್ಲು ವೈಟ್ ಇರೋದು ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಎಲ್ಲರೂ ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಗಲೀಜೋಗಿದೆ ಫ್ರೆಂಡ್ಸ್. ಮಾಮೂಲಿ ಪೌಡ್ರ್ ಹಾಕಿ ಒಗೆದಾಗ ನಾನು ಕಾಲರ್ನ ಮತ್ತೆ ನಾನು ಕೈಲೇ ಒಗಿಬೇಕಾಗಿತ್ತು. ಇದಾಗಲ್ಲ, ತುಂಬ ಚೆನ್ನಾಗಿ ಗಲೀಜೋಗ್ಬಿಟ್ಟಿದೆ. ಮತ್ತು ಸಂಜೆ ಆಗಿತ್ತು. ನನ್ನ ಮಗಳು ನನ್ನ ಮಗ ಇಬ್ಬರು ಕೂಡ ಆಟ ಆಡ್ತಾಯಿದ್ದಾರೆ. ನನ್ನ ಮಗಳಿಗೆ ಸ್ಕೂಲ್ದು ಟೀ ಶರ್ಟ್ ಬಂದುಬಿಟ್ಟು ಹೋದ ವರ್ಷದ್ದು, ಅಮ್ಮ ಹಳೇದಲ್ವಾ ಇಕ್ಕೊಂತೀನಿ ಹಂಗೆ ಅಂದರು. ಆಯಿತು ಇಕ್ಕೊಳ್ಳಪ್ಪ ಅಂತ ಹೇಳಿದೆ. ಅದರಲ್ಲಿ ಆಟ ಆಡ್ತಿದ್ದಾರೆ. ಸಂಜೆ ರಾತ್ರಿ ಊಟಕ್ಕೆ ನಾನು ಇಲ್ಲಿ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ. ಅಯ್ಯೋ ಸಾಂಬಾರು ಏನು ಮಾಡೋದು ಅಂದ್ಬಿಟ್ಟು ಅಣ್ಣನೂ ಕೂಡ ಊರಿಗೆ ಹೊರಟ್ರು. ಹಂಗಾಗಿ ನಾನು ಅಣ್ಣ ಇದ್ದರೆ ಮಾತ್ರ ಮುದ್ದೆ ಸ್ವಲ್ಪ ಮನೇಲಿ ಮಾಡ್ತೀನಿ, ಅಣ್ಣ ಇಲ್ಲ ಅಂದರೆ ಮುದ್ದೆ ಕಡೆ ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹಾಗಾಗಿ ಟೊಮೊಟೊ ಬಾತು ಅಂತ ಅಂದರೆ ಏನು ರುಬ್ಬಾಕಿಲ್ಲ ಫ್ರೆಂಡ್ಸ್. ಹಾಗೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಹೆಚ್ಚಾಕಿ ಸ್ಪೈಸಸ್ನ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರು, ಸ್ವಲ್ಪ ಬಿರಿಯಾನಿ ಪೌಡರ್ ಇಷ್ಟನ್ನು ಹಾಕಿ ನಾನು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಸಂಜೆ ಆಲೇ 8, 8:30 ಆಗಿತ್ತು. ನನ್ನ ಮಗ ಮನೇಲೇ ಇರ್ತಾನಲ್ವ, ಅವನಿಗೂ ಬೇಜಾರಾಗ್ತಾ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಅಲ್ಲೇ ಪ್ಯಾಸೇಜಲ್ಲಿ ಆಡ್ತಿದ್ದ. ಆಮೇಲೆ ಈಚೆ ಬಂದ. ಅವರು ಕೂಡ ಆಟ ಆಡ್ತಾ ಇದ್ದಾರೆ. ಅವನು ಏನು ಹೇಳ್ತಿದ್ದಾನೆ ಅಂತ ಅಂದರೆ, ನಮ್ಮನೆ ಪಕ್ಕ ನೀವು ನೋಡಿರ್ಬೋದು ಹಸು ಕಟ್ಟಿದ್ದಾರೆ, ಹಸು ಸೆಗಣಿ ಇಕ್ಬಿಟ್ಟಿತ್ತು. ಹಂಗಾಗಿ ಅವನು ಆ ಬೈಕ್ ಇದೆಯಲ್ಲ ನಮ್ಮದು, ಅದ್ರ ಹಿಂದೆ ಅವು ಹಸು ಹೋಗೋಕ್ಕೆ ಜಾಗ ಇದೆ, ನಿಮಗೆ ತೋರಿಸ್ತೀನಿ ನಾನು ಅದ್ರ ಜಾಗನ.
ಅಲ್ಲಿ ಹಸು ಹೋಗ್ಬೇಕಾದ್ರೆ ಸೆಗಣಿ ಇಕ್ಕೊಂಡು ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅವ್ನು ನಾನು ಅಲ್ಲಿ ಹೋಗಲ್ಲ, ಹಸು ಸೆಗಣಿ ಇಕ್ಬಿಟ್ಟಿದೆ, ನಂದು ಗಲೀಜಾಗುತ್ತೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಕೊಂಡು ಒಂದು ಹೆಜ್ಜೆನೂ ಮುಂದೆ ಹೋಗಿಲ್ಲ ಬಿಡಿ. ಹೋಗು ಏನಾಗಲ್ಲ ಪರವಾಗಿಲ್ಲ ಅಂದರೂ ಕೂಡ ನಾನು ಹೋಗಲ್ಲ, ಸೆಗಣಿ ಇಕ್ಕಿದೆ ಅಂತ ಹೇಳ್ತಿದ್ದಾನೆ. ನೋಡಿ ಏನು ಬುದ್ಧಿ ಈಗಲೇ ಅವಕ್ಕೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿಂದು ವೀಡಿಯೋ ಫುಲ್ಲು. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ, ಹೇಗೆಲ್ಲ ಇರ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye friends.